ಶ್ರೀನಿವಾಸಪುರ ಪಟ್ಟಣದ ಸಾಯಿ ವಿಜಯ ಪ್ರಥಮ ದರ್ಜೆ ಕಾಲೇಜಿನ ವಾಣಿಜ್ಯ ವಿಭಾಗದ ವತಿಯಿಂದ ನಡೆದ ಮೆಗಾ ಸೇಲ್ಸ್ ಡೇ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪ್ರಾಂಶುಪಾಲ ಕೆಎನ್ ರಾಮಾಂಜನೇಯ ಮಾತನಾಡಿ, ಸಂತೆ ಎಂಬುದು ಕೊಂಡುಕೊಳ್ಳುವ ಸ್ಥಳವಾದರೂ ಅದು ಕೇವಲ ವ್ಯಾಪಾರ ವ್ಯವಹಾರಕ್ಕಷ್ಟೇ ಸೀಮಿತವಾಗಿರಲ್ಲ. ಸಂತೆ ಎಂಬ ವ್ಯಾವಹಾರಿಕ ಜಗತ್ತಿನ ನಡುವೆ ಉತ್ತಮವಾದ ಸಂಬಂಧಗಳು, ಮಾನವೀಯ ಮೌಲ್ಯಗಳು ಸಹ ಉಸಿರಾಡ್ತದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ಪಠ್ಯದೊಂದಿಗೆ ಯಾವ ರೀತಿಯಾದ ಸ್ವಾವಲಂಬಿ ಜೀವನ ನಡೆಸಬಹುದು ಎಂಬುದಕ್ಕೆ ಸೇಲ್ಸ್ ಡೇ ಪ್ರಾಯೋಗಿಕವಾಗಿ ಅನುಭವ ಸಿಗುತ್ತೆ. ಕಾಲೇಜು ಕಾರಿಡಾರ್ ಎಂದಿನಂತೆ ವಿದ್ಯಾರ್ಥಿಗಳ ಹರಟೆಗೆ ಸೀಮಿತವಾಗದೆ ಅದರ ತುಂಬೆಲ್ಲ ಬಾಯಲ್ಲಿ ನೀರೂರಿಸುವ ತಿಂಡಿ ತಿನಿಸುಗಳೇ ಕಾಣ್ತಾ ಇತ್ತು. ವಿದ್ಯಾರ್ಥಿ ಜೀವನದಲ್ಲಿ ಪಠ್ಯದ ಜೊತೆಗೆ ಇಂತಹ ಪಠ್ಯೇತರ ಚಟುವಟಿಕೆಗಳು ಅವಿಸ್ಮರಣೀಯವಾಗಿತ್ತು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ರೇವಣ್ಣ, ಜೆ ವೆಂಕಟರಾಮರೆಡ್ಡಿ, ಹರೀಶ್ ಕುಮಾರ್, ಅಭಿಷೇಕ್, ರಘುಪತಿ, ಸುಪ್ರಜಾ, ಬಿ ರಮೇಶ್, ನರೇಶ್, ಸುಧಾ, ಮಾಧವಿಲತಾ, ನಾಗಮಣಿ ಹಾಗೂ ಇತರರು ಹಾಜರಿದ್ದರು.
ವಿಜಯ ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ ಈ ದಿನ ನಮ್ಮ ಪದವಿ ವಿದ್ಯಾರ್ಥಿಗಳ ವತಿಯಿಂದ ಸೇಲ್ಸ್ ಡೇ, ಮಕ್ಕಳ ಸಂತೆ ಅಂತ ಹೇಳ್ತಾ ಬರ್ಬೋದು. ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರ ಸಹಕಾರದೊಂದಿಗೆ, ವಿದ್ಯಾರ್ಥಿಗಳ ಒಂದು ಸಹಕಾರದೊಂದಿಗೆ ನಮ್ಮಲ್ಲಿ ಇವತ್ತು ಬಹಳ ಅದ್ಧೂರಿಯಾಗಿರ್ತಕ್ಕಂತಹ ಸೇಲ್ಸ್ ಮೆಗಾ ಸೇಲ್ಸ್ ಡೇ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಪದವಿ ವಿದ್ಯಾರ್ಥಿಗಳ ಜೊತೆಗೆ ನಮ್ಮ ಪದವಿ ಪೂರ್ವ ವಿದ್ಯಾರ್ಥಿಗಳು ಸಹ ಭಾಗವಹಿಸಿದ್ದು, ಬಹಳ ಖುಷಿ ಖುಷಿಯಾಗಿ ಇವತ್ತು ವ್ಯಾಪಾರ ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ಅದೇ ರೀತಿಯಾಗಿ ಗ್ರಾಹಕರಾಗಿ ನಮ್ಮ ಎಲ್ಲ ಪಿ ಯು ವಿದ್ಯಾರ್ಥಿಗಳು ಹಾಗೂ ಇತರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿ ಇವತ್ತು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಕಾರ್ಯಕ್ರಮ ಯಶಸ್ವಿ ಆಗೋದರ ಒಂದು ಅದಕ್ಕೆ ಪೂರಕವಾದಂಥ ಒಂದು ವಾತಾವರಣವನ್ನು ನಮ್ಮ ಕಾಲೇಜಿನೆಲ್ಲ ಉಪನ್ಯಾಸಕ ವರ್ಗದವರು ಅವರಿಗೆ ಬೇಕಾದಂಥ ಎಲ್ಲ ಒಂದು ತಯಾರಿಗೆ ಅವಕಾಶಗಳನ್ನು ವಿವಿಧ ರೀತಿಯಲ್ಲಿ ಸಪೋರ್ಟ್ ಮಾಡೋದ್ರ ಮುಖಾಂತರ ಬಹಳ ರುಚಿ ರುಚಿಯಾಗಿರ್ತಕ್ಕಂಥ ಶುಚಿಯಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಇವತ್ತು ಮಕ್ಕಳ ವತಿಯಿಂದ ಎಲ್ಲರಿಗೂ ಸಹ ಉಣಬಡಿಸಿದ್ದಾರೆ ಉಣ ಬಡಿಸಿದ್ದಾರೆ. ಮಾರಾಡಿದ್ದು ಇದರ ಉದ್ದೇಶ ಒಂದೇ, ಇತ್ತೀಚಿನ ಈ ಒಂದು ಸ್ಪರ್ಧಾ ಜಗತ್ತಿನಲ್ಲಿ ವಿದ್ಯಾರ್ಥಿಯು ಕೇವಲ ವಿದ್ಯಾಭ್ಯಾಸದ ಜೊತೆಗೆ ಜರ್ನಿ ಮಾಡ್ತಾ ಹೋದಾಗ ಅದು ಕೆಲವೊಂದು ಕ್ಷೇತ್ರಕ್ಕೆ ತನ್ನ ವಿದ್ಯಾಭ್ಯಾಸ ಸೀಮಿತವಾಗ್ಬೋದು. ಅದರ ಜೊತೆಗೆ ಸ್ಪರ್ಧಾ ಜಗತ್ತಿನಲ್ಲಿ ಇವತ್ತು ನಾವು ಹೇಗೆ ಸ್ಪರ್ಧೆ ಮಾಡಬೇಕು, ನಮ್ಮ ಜೀವನವನ್ನು ಹೇಗೆ ರೂಪಿಸ್ಕೋಬೇಕು, ಇವತ್ತು ನಾವು ನಮ್ಮ ಸ್ವಾವಲಂಬಿ ಜೀವನ ಹೇಗೆ ಮಾಡ್ಕೋಬೇಕು ಅನ್ನೋದು ಸಂಬಂಧಪಟ್ಟಂತ ಒಂದು ಯೋಜನೆ ಮುಖಾಂತರ ಇವತ್ತು ಮೆಗಾ ಸೇಲ್ಸ್ ಡೇ ಕಾರ್ಯಕ್ರಮ ನಾವು ಮಾಡಿ ಇದರಲ್ಲಿ ನಮ್ಮ ಬಹುತೇಕ ವಿದ್ಯಾರ್ಥಿಗಳು ಯಶಸ್ವಿಯಾಗಿದ್ದಾರೆ. ಬಹುತೇಕ ಅನ್ನೋದಕ್ಕಿಂತ ಎಲ್ಲಾ ವಿದ್ಯಾರ್ಥಿಗಳು ಸಕ್ಸಸ್ಫುಲ್ ಆಗಿ ಇವತ್ತು ತಮ್ಮ ಏನು ಮಾರಾಟದ ವಸ್ತುಗಳು ಇಟ್ಕೊಂಡಿದ್ರು ಎಲ್ಲವೂ ಮಾರಾಟವಾಗಿದೆ. ಕೆಲವೊಂದು ಅಂಗಡಿಗಳು ಈಗಾಗಲೇ ಖಾಲಿ ಆಗಿದೆ. ಅಂದರೆ ಮಾರಾಟವಾಗಿ ಅವರು ಪೂರ್ಣ ಪ್ರಮಾಣದ ಮಾರಾಟ ಮಾಡ್ಕೊಂಡು, ಇನ್ನು ಸಣ್ಣ ಪುಟ್ಟ ಅಂಗಡಿ ಕೆಲವೊಂದು ಇದ್ದಾವೆ, ಅವು ಸಹ ಮಾರಾಟ ಆಗ್ತಾ ಇದ್ದಾವೆ. ಬಹಳ ಅದ್ದೂರಿಯಾಗಿ ನಡೀತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಮ್ಮ ವಿದ್ಯಾರ್ಥಿಗಳ ಸಹಕಾರ, ನಮ್ಮ ಉಪನ್ಯಾಸಕರ ಸಹಕಾರ ಹಾಗೂ ಏನಿವತ್ತು ನಮ್ಮ ಪ್ರೆಸ್ ಅಥವಾ ಮೀಡಿಯಾ ಸಮೂಹ ಏನಿದೆಯೋ, ನೀವೆಲ್ಲರೂ ಸಹ ಇವತ್ತು ಬಂದು ನಮ್ಮ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದೀರಾ. ನಿಮಗೆಲ್ಲರಿಗೂ ಹಾಗೂ ನಮ್ಮ ಕಾಲೇಜಿನ ಉಪನ್ಯಾಸಕ ವರ್ಗ ಹಾಗೂ ನಮ್ಮ ವಿದ್ಯಾರ್ಥಿಗೆಲ್ಲರಿಗೂ ಸಹ ಕಾಲೇಜಿನ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು. Thank you, thank you sir.